ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ kustagi ತಾಲೂಕಿನ ಕಂದಕೂರು ಗ್ರಾಮದಲ್ಲಿದ್ದೀನಿ. ಕಂದಕೂರು ಗ್ರಾಮದಲ್ಲಿ ಶ್ರೀ ಶರಣಬಸಪ್ಪನ ಜಾತ್ರೆ ಏನ್ ಮಾಡ್ತಾರೆ, ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಇದರದೇ ಆದ ಒಂದು ಇತಿಹಾಸವೂ ಕೂಡ ಇದೆ. ನನ್ನ ಜೊತೆಗೆ ಈ ಊರಿನ ಹಿರಿಯ ಗ್ರಾಮಸ್ಥರು ಗಣ್ಯರು ಕೂತಿದ್ದಾರೆ. ಈ ಗಣ್ಯರನ್ನ ಮಾತಾಡಿಸಿ ಈ ಶರಣಬಸವೇಶ್ವರನ ಜಾತ್ರೆಯ ಕುರಿತು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ, ಈ ಜಾತ್ರೆಯ ಕುರಿತು ಒಂದಷ್ಟು ವಿಷಯವನ್ನ ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ welcome to life book Kannada. ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಅಜ್ಜರ ನಮಸ್ಕಾರ.
ನಮಸ್ಕಾರ.
ಏನ್ ಹೇಳ್ತೀರಿ, ಈ ನಿಮ್ಮ ಊರಿನಲ್ಲಿ ಅದ್ದೂರಿಯಾಗಿ ಜಾತ್ರೆಯನ್ನು ಮಾಡ್ತಾ ಇದ್ದೀರಿ, ಬಹಳ ಖುಷಿ ಅನಿಸ್ತಾ ಇದೆ. ನಿಮ್ಮೂರಿನ ಒಗ್ಗಟ್ಟು, ನಿಮ್ಮೂರಿನ ಒಂದು ವ್ಯವಸ್ಥೆಯನ್ನ ನೋಡಿದ್ರೆ ಬಹಳ ಖುಷಿ ಅನ್ಸುತ್ತೆ. ಈ ಏನೇ ಕಾರ್ಯಕ್ರಮ ಇದ್ರು ಬಹಳ ಒಗ್ಗೂಡಿ ಒಗ್ಗಟ್ಟಾಗಿ ಮಾಡ್ತೀರಂತ, ಜಾತಿ ಮತ ಭೇದ ಭಾವ ಪಂಥ ಏನೂ ಇರೋದಿಲ್ಲ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ಅದ್ರ ಬಗ್ಗೆ? ನಂಗೊಂಚೂರು ಮಾಹಿತಿ ಕೊಡ್ರಿ ಇದ್ರ ಬಗ್ಗೆ.
ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಕ್ಕಂಥ ಒಂದು ನಾಣ್ಣುಡಿಯನ್ನು ನಮ್ಮೂರಿನ ಪ್ರತಿಯೊಬ್ಬರು ಹುಡುಗರಿಂದ ಹಿಡ್ಕೊಂಡು ಹಿರಿಯರವರೆಗೂ ಒಂದು ಭಾವನೆ ಐತದು.
ಓಕೆ.
ಅದು ಒಟ್ಟಿಗೆ ಕಲಿಸಿರು ಬರೋದಲ್ಲ, ಅದು ಅದು ಮೈಗೂಡಿಸಿದ್ ಬಂದ್ಬಿಡ್ತದು.
ತಮ್ಮ ಹೆಸರು?
ನನ್ನ ಹೆಸರು ಶರಣಪ್ಪ ಬಿಜ್ಕಲ್, ಮಾಜಿ ಪ್ರಧಾನರು ಕಂದಕೂರು.
Okay okay sir.
ಧ್ಯಾನಿಸುತ್ತಾ ಇಂದಿನ ಈ ಸಭೆಗೆ ಆಗಮಿಸಿದ ಮಾಧ್ಯಮ ಮಿತ್ರರೇ ಮತ್ತು ಊರಿನ ಎಲ್ಲ ಯುವಕರೇ, ಹಿರಿಯರೇ, ಈಗಾಗಲೇ ಈ ಶರಣಬಸಪ್ಪನ ಜಾತ್ರೆ ಹಿಂದಿನ ಗತಕಾಲದ ವೈಭವದ ಬಗ್ಗೆ ಈಗಾಗಲೇ ಹೇಳಿದ್ದಾಗಿದೆ. ಕಾರಣ ಇಷ್ಟೇ, ನಮ್ಮಲ್ಲೇ ತೇರು ಇರಲ್ಲ, ಕೊಪ್ಪಳ ಶ್ರೀಗಳ ಒಂದು ಆಶೀರ್ವಾದದಿಂದ ತೇರಾತಿಲ್ಲೇ. ತೇರಾತು ಹೇಳ್ತಕ್ಕಂಥ ಜಾಗ ಇರಲಿಲ್ಲ ಇಲ್ಲೇ. ಇದೆಲ್ಲ ಇದು ಜಾಗ ಇತ್ತಿದು, ಇದು ಸಿಕ್ಕಾಪಟ್ಟೆ ಯಾರ್ಯಾರ ಕಬ್ಜನ ಆಗ್ಬಿಟ್ಟಿತ್ತಿದ್ದು. ಕೆಲವೊಬ್ರು ಜನ ಹೌದು, ಅವ್ರ ಆಶೀರ್ವಾದದಿಂದ ತೇರಾತಿಲ್ಲ.
ಇದು ಕೊಪ್ಪಳ ಶ್ರೀಗಳ ಆಶೀರ್ವಾದ ಆತಂದ್ರಲ್ಲ, ಅವರ ಕೊಟ್ಟಿಸಿದ್ರ?
ಇಲ್ಲ ಇಲ್ಲ ಇಲ್ಲ, ಅವ್ರ ಪ್ರೇರಣೆ ಇದಕ್ಕ, ಅವ್ರ ಪ್ರೇರಣೆ ಆತ ಇದಕ್ಕ. ಆಮೇಲೆ ಇಲ್ಲೆಲ್ಲ ಜನತಾ ಮನೆ ಅವು ಇವೆಲ್ಲ ಇದಾಗ್ಬಿಟ್ಟಿದ್ವಿ. ಇಲ್ಲೆಲ್ಲ ಜನತಾ ಮನೆಗೆ ಜಾಗ ಆಗಿದ್ವು. ಯಾರೋ ತೇರ್ ಎಳಿಲಿಕ್ಕೆ ಜಾಗ ಕೂಡ ಇರಲಿಲ್ಲ, ಎಲ್ಲ ಜಂಗಲ್ ಬೆಳೆದ್ಬಿಟ್ಟಿತ್ತು. ಕೊಪ್ಪಳದವ್ರಿಗೆ ಹೇಳಿದಾಗ ಕೊಪ್ಪಳದವ್ರ ಮೇಲೆ ಹಾಕಿದ್ವಿ ನಾವು. ಈ ಕಡೆ ಎಳಿಬೇಕು, ಇತ್ತಾಗ ಎಳಿಬೇಕು, ಅವರೇ ಚಾಯ್ಸ್ ಮಾಡ್ಲಿ ಅಂತಂದು ಅವ್ರ ನಿರ್ಣಯಕ್ಕೆ ಬಿಟ್ವಿ. ಯಾಕಂದ್ರೆ ನಮ್ಮಲ್ಲೇ ವಿಷಯ ಬಂತು ಅಂತಂದ್ರೆ ಕೆಲವೊಬ್ರು ಈ ಕಡೆ ಎಳಿಬೇಕು ಅನ್ನೋರು, ಕೆಲವೊಬ್ರು ಈ ಕಡೆ, ಹಿಂಗ ಕಾಂಟ್ರವರ್ಸಿ ಆಗ್ತದ ಅದು. ಅವ್ರ ಮೇಲೆ ಹಾಕಿದ್ರೆ ಅವ್ರು ಒಂದ್ ದಿವ್ಸ ಬಂದ್ರು, ಅವ್ರಲ್ಲಿದ್ದ ಬೆಳಗ್ಗೆ 6 ಗಂಟೆಗೆ ಬಂದ್ರು. ಇದನ್ನೆಲ್ಲ ಜಾಗ ನೋಡಿದ್ರು ಅವರು. ಜಾಗ ನೋಡ್ಕೊಂಡು ತಾವೇ ಒಂದು ಕುಡುಗೋಲು ತಗೊಂಡು ಅದನ್ನೆಲ್ಲ ಸ್ವಚ್ಛ ಮಾಡಕತ್ತಿದ್ರು. ಅವ್ರು ಸ್ವಚ್ಛ ಮಾಡಕತ್ತಿದ್ರು ಅಂದ ಕೂಡಲೇ ಎಲ್ಲ ಭಕ್ತರು ಅದಕ್ಕೆಲ್ಲ ಸಾಥ್ ಕೊಟ್ಟು ಎಲ್ಲ ಕ್ಲಿಯರ್ ಮಾಡಿದ್ರು. ಇಲ್ಲಿ ಇದು ಜಾಗ ಆತಿದ್ದು. ಅದು ತೇರಿ ಕೂಡ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಊರಿನವರು ಮಾಡಿದ್ರು. ಆಮೇಲೆ ಇಲ್ಲೇ ಇಲ್ಲಿ ಪಲ್ಲಕ್ಕಿಗೆ ಬೆಳ್ಳಿ ಸಾಮಾನು ಬೇಕಾಗಿದ್ದು. ನಮ್ಮಲ್ಲೇ ಎಂಪ್ಲಾಯರ್ಸ್ ಕೂಡ ಭಾಳ ಕರೆಕ್ಟ್ ಐತೆ. ನಮ್ಮಲ್ಲಿ ಎಂಪ್ಲಾಯರ್ಸ್ ಪ್ರತಿಯೊಂದು ಏನೇ ಕಾರ್ಯಕ್ರಮಗಳಿದ್ರು ಕೂಡ ನಮ್ಮಲ್ಲಿ ಎಂಪ್ಲಾಯರ್ಸ್ ಅಂತಂದ್ರೆ ಅವ್ರು ತಮ್ಮ ಶಕ್ತಿ ಮೀರಿ ಕೂಡ ಸಹಾಯ ಸಹಕಾರ ಮಾಡ್ತಾರ.
ಅವರಲ್ದನ ಊರಿನ ಸದ್ಭಕ್ತರು ಕೂಡ ಇವತ್ತು 1,000 ರೂಪಾಯಿ ಇರ್ಬೋದು, 10,000 ಇರ್ಬೋದು, ಇವತ್ತು ತಾಯಿ ಕೊಡ್ತಕ್ಕಂಥ ದಾನಿಗಳದಾರ, ಸಕ್ಕರೆ ಕೊಡ್ತಕ್ಕಂಥವ್ರು, ಅಕ್ಕಿ ಕೊಡ್ತಕ್ಕಂಥವ್ರು, ಅವ್ರವ್ರ ಯೋಗ್ಯತೆ ತಕ್ಕಂತೆ ಸಿಕ್ಕಾಪಟ್ಟೆ ದೇಣಿಗೆ ಕೊಡ್ತಾರ. ದೇಣಿಗೆ ಕೊಡೋದಕ್ಕಿಂತನೂ ಅದನ್ನೆಲ್ಲ ಸರಿಯಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಮ್ಯಾನೇಜ್ಮೆಂಟ್ ಕಮಿಟಿ ಕೂಡ ಐತಿ ಇಲ್ಲಿ. ಅದು ಮುಖ್ಯ. ಇವತ್ತು ಕೊಡ್ತಕ್ಕಂಥ ಉದಾಹರಣೆಗಳು ಭಾಳ ಮಂದಿ ಅದಾರ. ಅದನ್ನ ಸದ್ವಿನಿಯೋಗ ಮಾಡ್ತಕ್ಕಂಥ ಒಂದು ಭಾವನೆ ಜನಸಾಮಾನ್ಯರಲ್ಲಿ ಬರ್ಬೇಕದು. ಆಮೇಲೆ ಇಲ್ಲಿ ಕೆಲಸ ಕಾರ್ಯ, ಉದಾಹರಣೆಗೆ ಯಾವಾಗಲೂ ಜಾತ್ರೆ ಅಂದ್ಕೂಡನ ಪುರಾಣ ಮುಗಿದ್ಮೇಲೆ 10ರಿಂದ ಚಲೋ ಆತು ಅಂತಂದ್ರೆ 3ರಂದ್ರಗನ ಎಲ್ಲ ಎತ್ತೋದು, ಸಣ್ಣ ಮಾಡೋದು, ಸಾರು ಮಾಡೋದು ಮಾಡ್ತಾರ. ಯಾರಿಗ್ಯಾರು ಹೇಳೋದಲ್ಲ, ಸ್ವತಃ ಹೆಣ್ಮಕ್ಳು ತಮ್ಮ ತಮ್ಮ ಕೆಲಸ ಏನು ಜಾತ್ರೆ ಇದ್ದಾಗ ತಮ್ಮ ಮನೆಯವರಿಗೆ ಯಜಮಾನರು ಕೂಡ ಹೇಳ್ತಾರ, ಇವತ್ತು ಜಾತ್ರೆ ಐತೆ, ನೀವು ಅಕ್ಕಿ ಹಾಕಕ್ ಹೋಗ್ಬೇಕು, ಆಮೇಲೆ ನಿಮ್ ಕೆಲಸ ಏನಾದ್ರು ಮಾಡ್ಬೇಕು ನೀವು ಅಂತಂದು ಮನೆಗೆ ಹೆಣ್ಮಕ್ಳು ಹೇಳ್ತಾರ. ತಾವು ಕೂಡ ಅದಕ್ಕೆ ಬೇಕಾದಂಥ ಸಾಮಾನುಗಳನ್ನು ಇವತ್ತು ಎತ್ತಕ್ಕಂಥ ಇಳಿಗಿರ್ಬೋದು ಅಥವಾ ಮರ ಇರ್ಬೋದು, ಅವನ್ನ ತಗೊಂಡು ಸ್ವಚ್ಛ ಮಾಡ್ತಾರ ಬಂದು. ಹೀಗಾಗಿ ಯಾರಿಗ್ಯಾರು ಹೇಳ್ಸಂದ್ರಲ್ಲ ಆ ಮಟ್ಟಕ್ಕೆ ನಮ್ಮಲ್ಲಿ ಜಾತ್ರೆ ಮಾಡ್ತಾರ. ಎಲ್ಲರದು ಇದರಲ್ಲೇ ಈ ಸೇವೆ ಐತಿ. ಇದರಲ್ಲೇ ಒಬ್ಬ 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 ಯುವಕರಿಂದ ಹಿಡ್ಕೊಂಡು ಒಬ್ಬ ಯಜಮಾನರವರೆಗೆ ಕೂಡ ತಮ್ಮ ತಮ್ಮ ಕೈಲಾದ ಮಟ್ಟಿಗೆ ಏನ್ ಕೆಲಸ ಮಾಡಕ್ಕೋ ಅದನ್ನ ಮಾಡೇ ಮಾಡ್ತಾರ. ಆಮೇಲೆ ಇಲ್ಲಿ ಪಟ್ಟಿ ಕೊಡ್ತಕ್ಕಂಥ ದಾನಿಗಳು ಜಿಗದಾರ ಇಲ್ಲಿ. ಆಮೇಲೆ ನಮ್ಮಲ್ಲಿ ಜಾತಿ ಮತ ಪಂತಲ್ಲ, ರಾಜಕಾರಣ ಬಂದಾಗ ನಾವು ಮಾಡ್ತೀವಿ, ರಾಜಕಾರಣ ಮಾಡ್ತೀವಿ ಇಲ್ಲ ಅಂತಲ್ಲ. ಆದ್ರೆ ಶರಣಬಸಪ್ಪನ ವಿಷಯದಾಗ ಯಾವುದೇ ಜಾತಿ ಮತ ಪಂಥ ಭೇದ ಭಾವ ಯಾವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಿನಿಂದ ಮಾಡ್ತಾವ ನಾವು. ಅವರು ಇವರು ಅನ್ನೋದನ್ನ ನಾವೆಲ್ಲರೂ ಒಂದೇ ಒಂದೇ ತಾಯಿ ಮಕ್ಕಳು, ಒಂದೇ ಊರಿನವರು. ಯಾಕಂದ್ರೆ ನಮ್ಮಲ್ಲಿ ಏನ್ ತಿಳ್ಕೊಂಡಿವಿ ಅಂತಂದ್ರ, ಊರಿನ ಮರ್ಯಾದೆ ಏನಾರ ಓತು ಅಂತಂದ್ರ ನನ್ನ ವೈಯಕ್ತಿಕ ಮರ್ಯಾದೆ ಓದಾಗತ್ತೆ ಅಲ್ಲ, ಊರಿನ ಮರ್ಯಾದೆ ಓದಾಗತ್ತೆ ಅಂತಂದು ನಮ್ಮಲ್ಲಿ ಜನಸಾಮಾನ್ಯರು ಕೂಡ ಆ ಭಾವನೆ ಐತಿಲ್ಲ. ಆ ದಿಶೆಯಲ್ಲಿ ಇವತ್ತೆಲ್ಲರೂ ಆ ರೀತಿ ಕೆಲಸ ಮಾಡ್ತಾರೆ ಇಲ್ಲಿ. ಆ ಕೆಲಸ ಮಾಡ್ಕೊಂಡು ಈ ಒಂದು ಜಾತ್ರೆ ಮಹೋತ್ಸವ ಐತಲ್ಲ, ಸುಮಾರು ಈಗ ಎಲ್ಲ ಕಡೆಗೆ ಸಾಮೂಹಿಕ ಲಗ್ನ ಆಗತ್ತವ. ಈಗ ಮೊದಲು ಏನಿತ್ತು ಅಂತಂದ್ರ ನಮ್ಮಲ್ಲಿ 70, 70ರಿಂದ 80ರ ತನಕ 100 ಮೇಲೆ ಲಗ್ನ ಮಾಡ್ಯಾರ, ಮಾಡಿವಿ ಇಲ್ಲಿ ಸಾಮೂಹಿಕ ಲಗ್ನಗಳನ್ನ. ಸಾಮೂಹಿಕ ಲಗ್ನ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಸ್ವಲ್ಪ ಭಾರ ಕಡಿಮೆ ಆಗುತ್ತ. ಆಮೇಲೆ ಶರಣರ ಇದ್ರೊಳಗ ಲಗ್ನ ಆಗೋದ್ರ ಅದು ಒಂದು ಶ್ರೇಷ್ಠ ಅನ್ನೋ ಭಾವನೆ. ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ರು ಕೂಡ ಸಾಮೂಹಿಕ ಲಗ್ನದಾಗ ಎಲ್ಲ ಮುಚ್ಕೊಂಡು ಹೋಗ್ಬಿಡ್ತಾವು. ಅದೊಂದು ದೊಡ್ಡ ಕ್ರೆಡಿಟ್ ಅದು ಒಂದದು. ಆ ದಿಶೆಯಲ್ಲಿ ಅಲ್ಲಿಂದ ಇಲ್ಲಿ ತನಕ ಕೂಡ ಸಾಮೂಹಿಕ ಲಗ್ನ ಇರ್ಬೋದು ಅಥವಾ ಧಾರ್ಮಿಕ ಕೆಲಸಗಳಿರ್ಬೋದು, IHR ಇರ್ಬೋದು, ಯಾವುದೇ ಇದ್ರೂ ಕೂಡ ನಮ್ಮೂರು ಶರಣಬಸಪ್ಪನ ಜಾತ್ರೆಯೊಳಗ ಎಲ್ಲವೂ ನಿಭಾಯಿಸ್ಕೊಂಡು ಹೋಗ್ತಾವ. ಅದಕ್ಕೆ ಪೂರಕವಾಗಿ ಈ ಗವಿಶ್ರೀಗಳ ಒಂದು ಆಶೀರ್ವಾದ ಐತೆ, ಉಳಿದಂಥ ಸ್ವಾಮೀಜಿಯವರ ಆಶೀರ್ವಾದ ಕೂಡ ಐತೆ. ಅವರೆಲ್ಲರ ಒಂದು ಪ್ರೇರಣೆ ನಮ್ಮ ಮೇಲೆ ಇರಲಿ ಅಂತಕ್ಕಂಥ ನಾವು ಆಶಿಸುತ್ತಾ ಈ ಒಂದು ಪ್ರವೃತ್ತಿ ಕಂಟಿನ್ಯೂ ಆಗಿ ಮುಂದೆ ಕೂಡ ಬರ್ತಕ್ಕಂಥ ದಿನಮಾನಗಳಲ್ಲಿ ಸರಿಯಾಗಿ ನಡೀಲಿ ಅಂತಕ್ಕಂಥ ಭಾವಿಸಿ ನನಗೆ ಎರಡು ಮಾತ್ರ ಅವಕಾಶ ಮಾಡಿಕೊಟ್ಟಂಥ ಮಾಧ್ಯಮದವರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ.